ನೋಡಿದಾಗ ನಿಜವಾಗ್ಲೂ ಏನಾಗ್ತಾ ಇದೆ ರೀ? ಎಸ್, ವಾಟ್ಸಾಪ್ನಲ್ಲಿ ಚಿನ್ನು ಮುದ್ದು ಅಂತ ಮೆಸೇಜು, ಗಂಟೆಗಟ್ಲೆ ಮೆಸೇಜ್ ಮಾಡ್ತಿದ್ರಂತ ಇನ್ಸ್ಪೆಕ್ಟರ್. ಗಂಟೆಗಟ್ಲೆ ರೀ, ಬಿಟ್ಟೆ ಬಿಡ್ದಂಗೆ ಒಂದಿಷ್ಟು ಗಂಟೆಗಟ್ಲೆ ಅದು ಏನ್ ಡ್ಯೂಟಿ ಮಾಡ್ತಿದ್ರು ಅಥವಾ ಬರೀ ಮೆಸೇಜ್ ಮಾಡ್ತಿದ್ರು ಗೊತ್ತಿಲ್ಲ, ಗಂಟೆಗಟ್ಲೆ ಒಂದಿಷ್ಟು ಮೆಸೇಜ್ ಮಾಡ್ತಿದ್ರಂತೆ. ವಿಡಿಯೋ ಕಾಲ್ ಮಾಡುವಂತೆ ಪೀಡಿಸ್ತಾ ಇದ್ರಂತೆ. ವಿಡಿಯೋ ಕಾಲ್ ಮಾಡು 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 ಅಂತ ಈ ಸಂತ್ರಸ್ತೆಗೆ ಪೀಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ರಂತೆ. ಇನ್ಸ್ಪೆಕ್ಟರ್ ಸುನಿಲ್ ವಿರುದ್ಧ ಸಂತ್ರಸ್ತೆ ಮಹಿಳೆ ಬಹಳಷ್ಟು ಆರೋಪಗಳ ಸುರಿಮಳೆನೇ ಇದು. ಒಂದು ಕಡೆ ಇನ್ಸ್ಪೆಕ್ಟರ್ ಸುನಿಲ್ ಹಾಗೂ ಸಂತ್ರಸ್ತೆ ವಾಟ್ಸಾಪ್ ಚಾಟಿಂಗ್ ಒಂದಿಷ್ಟು ಬಟಾ ಬಯಲಾಗ್ಬಿಟ್ಟಿದೆ. ಏನಾಗ್ತಾ ಇದೆ, ಏನ್ ಕತೆ ಅಂತ ಮನೆ ಮಾಡಿಕೊಡೋದಾಗಿ ಹೇಳಿ ಮೋಸ ಮಾಡಿದ್ರಂತೆ. ನ್ಯಾಯಕ್ಕಾಗಿ ಡಿ ಜೆ ಕಚೇರಿಗೆ ಒಂದಿಷ್ಟು ಆ ನೀಡಿರುವಂತಹ ಸಂತ್ರಸ್ತೆ ಆರೋಪ, ಒಂದ್ ಕಡೆ ದೂರನ್ನು ಕೊಟ್ಟಿದ್ದಾರೆ. ನೋಡಿ, ನಮಗೆ ನ್ಯಾಯ ಸಿಗಬೇಕು, ಈ ರೀತಿಯಾಗಿ ನನಗೆ ಮೋಸವನ್ನ ಮಾಡಿದ್ದಾರೆ, ಮೆಸೇಜ್ ಮಾಡಿದ್ರು ಆಯಿತು, ನನಗೆ ಈ ರೀತಿಯಾದಂಥ ಮೋಸ ಆದಂಥ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳ ಹತ್ರ ಬಂದ್ರೆ ಪೊಲೀಸ್ ಅಧಿಕಾರಿಯೂ ಕೂಡ ಈ ರೀತಿಯಾಗಿ ನನಗೆ ಮೋಸ ಮಾಡಿಬಿಟ್ಟಿದ್ದಾನೆ, ನಾನು ಬಹಳಷ್ಟು ನಂಬಿದೆ. ಒಂದಿಷ್ಟು ಚಾಟ್ ಮಾಡುವಂಥದ್ದು ಮೊದಲನೇದಾಗಿ ಸ್ಟಾರ್ಟ್ ಆಯಿತು, ಗುಡ್ ಮಾರ್ನಿಂಗು ಗುಡ್ ನೈಟು ಆರಂಭ ಆಯಿತು. ಅದಾದ ನಂತರ ಸಲಿಗೆ ಜಾಸ್ತಿ ಆಯಿತು. ಸಲಿಗೆ ಜಾಸ್ತಿ ಆದಂಥ ಸಂದರ್ಭದಲ್ಲಿ ಸಹಜವಾಗಿ ನಾವಿಬ್ಬರೂ ಕೂಡ ಮದುವೆ ಮಾಡ್ಕೊಂಡ್ಬಿಡೋಣ, ಮದುವೆ ಆದ ನಂತರ ಸಪ್ರೇಟ್ ಆಗಿ ನಿನಗೊಂದು ಫ್ಲಾಟ್ ಮಾಡಿಕೊಟ್ಬಿಡ್ತೀನಿ, ಅಲ್ಲೇ ಒಂದಿಷ್ಟು ಒಂದು ಬೇರೆ ಮನೆ ಮಾಡಿಕೊಟ್ಬಿಡ್ತೀನಿ, ಅಲ್ಲೇ ಇಬ್ಬರು ಕೂಡ ಇದ್ಬಿಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ನಂಬಿಸಿದ್ರಂತೆ ಇನ್ಸ್ಪೆಕ್ಟರ್ ಸುನಿಲ್ ಅವರು ಅನ್ನುವಂಥದ್ದು ನೇರವಾಗಿ ಸಂತ್ರಸ್ತೆ ಒಂದ್ ಕಡೆ ಆರೋಪ ಮಾಡ್ತಾ ಇರುವಂಥದ್ದು. ಅಷ್ಟರ ಮಟ್ಟಿಗೆ ಒಂದಿಷ್ಟು ನಂಬಿಸಿದ್ರು ಅಂತೆ. ಅಂದ್ರೆ ನಂಬಿಕೆನೇ ಹಾಗೆ ಇತ್ತು. ಯಾಕಂದ್ರೆ ಅವರು ಮಾತಾಡುವಂಥ ಮಾತುಗಳಾಗಿರ್ಬೋದು, ಅವ್ರ ಮೆಸೇಜ್ ಚಾಟ್ಗಳು ನೋಡಿದಾಗ ನೋಡಿ, ಒಂದು B H K, two B H K, second floor, ಅಂದರೆ ಒಂದು ಕಡೆ ಸಿಕ್ಸ್ಟೀನ್ ಕೆ ರೆಂಟ್ ಇದೆ, ನೈಸ್ ಹೌಸು, ಈ ರೀತಿಯಾಗಿ ಒಂದಿಷ್ಟು ಚಾಟ್ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಅಂದರೆ ಹೇಳು ಚಿನ್ನು, ಎಲ್ಲಿದೆಯಾ, ಹೇಗಿದೆಯಾ, ಊಟ ಆಯಿತಾ, ತಿಂಡಿ ಆಯಿತಾ, ಟಿಫನ್ ಆಯಿತಾ, ಮಧ್ಯಾಹ್ನದ ಊಟ ಆಯಿತಾ, ಇದೆಲ್ಲವೂ ಕೂಡ ಮಾಡುವಂಥ ಕೆಲಸ ಇಲ್ಲಿ ಪ್ರಮುಖವಾಗಿ ಚಾಟ್ ಆರಂಭ ಆಗ್ತಿದ್ದ ಹಾಗೆ ಗುಡ್ ಮಾರ್ನಿಂಗ್ ಸ್ಟಾರ್ಟ್ ಆಗುತ್ತೆ, ಗುಡ್ ನೈಟ್ವರೆಗೂ ಏನೇನು ಬೆಳವಣಿಗೆ ಆಗುತ್ತೆ ಅದೆಲ್ಲವೂ ಕೂಡ ಚಾಟ್ನಲ್ಲೇ ಮುಗಿಸ್ಬಿಟ್ಟಿದ್ದಾರೆ. ಅಂತಂದ್ರೆ ಸಂಪೂರ್ಣವಾಗಿ ವಿಡಿಯೋ ಕಾಲ್ ಮಾಡಬೇಕು ಅಂತ, ವಿಡಿಯೋ ಕಾಲ್ ಮಾಡಲಿಲ್ಲ ಅಂತಂದ್ರೆ ಒಂದಿಷ್ಟು ಪೀಡಿಸುವಂಥ ಕೆಲಸ. ಅದಾದ ನಂತರ ಇದೆಲ್ಲವೂ ಕೂಡ ಒಂದಿಷ್ಟು ಬಟಾ ಬಯಲ್ ಆಗುತ್ತಲ್ಲ, ಬಟಾ ಬಯಲ್ ಆಗ್ತಾ ಇದ್ದ ಹಾಗೆ ಒಂದಿಷ್ಟು ಖಾಸಗಿ ವಿಡಿಯೋಗಳನ್ನ, ಖಾಸಗಿ ಚಾಟ್ಗಳನ್ನ, ಖಾಸಗಿ ಫೋಟೋಸ್ಗಳನ್ನ ಇಟ್ಕೊಂಡು ಯಾವುದೇ ಕಾರಣಕ್ಕೂ ನೀನು ಬೇರೆಯವರಿಗೆ ಹೇಳಬಾರ್ದು, ಹೇಳಿದ್ರೆ ನಿನ್ನನ್ನು ಕೊಲೆ ಮಾಡಿಸ್ಬಿಡ್ತೀನಿ ಅನ್ನುವಂಥ ಭಯ ಕೂಡ ಹುಟ್ಟಿಸಿದ್ರಂತೆ. ನಿಜವಾಗ್ಲೂ ಇಷ್ಟೆಲ್ಲವೂ ಕೂಡ ಮಾಡಿಸಿದ್ರ ಹಾಗಾದ್ರೆ? ಯಾಕಂದ್ರೆ ಈ ಚಾಟ್ಗಳನ್ನ ನೋಡ್ತಾ ಹೋದಾಗ ಆ ಸಂತ್ರಸ್ತೆಗೆ ಭರವಸೆ ಕೊಟ್ಟಂತ ನೋಡಿದಂಥ ಸಂದರ್ಭದಲ್ಲಿ ಸಹಜವಾಗಿ ಮಾಡೇ ಮಾಡ್ತಾರೆ, ಇಷ್ಟೆಲ್ಲ ಮಾಡೇ ಮಾಡ್ತಾರೆ, ಮಾಡಲೇಬೇಕಾಗಿರುವಂಥದ್ದು. ಸೊ ಹಾಗಾಗಿ ಈಗ ಇನ್ನೊಂದು ಪ್ರಶ್ನೆ ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈಗ ಎಲ್ರಿಗೂ ಕೂಡ ಅನಿಸ್ತಾ ಇರುವಂಥದ್ದು ಈ ಸಂತ್ರಸ್ತೆ ಹಾಗೂ ಇನ್ಸ್ಪೆಕ್ಟರ್ ಅವರ ಯಾವ ರೀತಿಯಾಗಿ ಪರಿಚಯ ಆದ್ರು, ಏನ್ ಕತೆ ಅನ್ನುವಂಥದ್ದು. ಈಗ ಈ ಪರಿಚಯ ಆದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಪರಿಚಯ ಆದ್ರು, ಯಾಕೆ ಬಂದಿದ್ರು, ಪೊಲೀಸ್ ಠಾಣೆಯಲ್ಲೇ ಒಂದ್ ಕಡೆ ಪರಿಚಯ ಆಯ್ತಾ ಅಥವಾ ಬೇರೆ ಸ್ಥಳದಲ್ಲಿ ಪರಿಚಯ ಆಯ್ತಾ ಅನ್ನುವಂಥದ್ದು ಇದೆ. ಸೊ ಅವಾಗ ಒಂದಿಷ್ಟು ಸ್ಟೋರಿ ಇಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಗೊತ್ತಾಗ್ತಾ ಇರುವಂಥದ್ದು ಏನಪ್ಪಾ ಅಂತಂದ್ರೆ, ಇದೇ ಸಂತ್ರಸ್ತೆಗೆ ಒಂದಿಷ್ಟು ಹಣದ ಮೋಸ ಆಗಿರುತ್ತೆ. ಸೊ ಈಗ ಹಣದ ಮೋಸ ಆಗಿದೆ ಅನ್ನುವಂಥ ಒಂದಿಷ್ಟು ಆರೋಪ ಕೇಳಿ ಬರುತ್ತೆ. ಸೊ ಅದರ ಕುರಿತಾಗಿ ಒಂದಿಷ್ಟು ಬ್ರೇಕಿಂಗ್ ಕೂಡ ಇದೆ, ಅದು ಕೂಡ ಒಂದಿಷ್ಟು ಗಮನಿಸ್ತಾ ಹೋಗೋಣ.
ನೋಡಿ, ಹಣದ ಮೋಸದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂತ್ರಸ್ತೆ ಏನ್ ಮಾಡ್ಬಿಟ್ಟಿರ್ತಾರೆ, ಸ್ಟೇಷನ್ಗೆ ಹೋಗ್ಬಿಟ್ಟಿರ್ತಾರಪ್ಪ. ಆ ಸ್ಟೇಷನ್ಗೆ ಹೋದಾಗ ಏನ್ ಮಾಡೋದು, ಪರಿಚಯ ಆಗುತ್ತೆ. ಪರಿಚಯ ಆದಾಗ ಮುಂದೆ ಬೆಳವಣಿಗೆ ಸಾಕಷ್ಟು ನಡೆದಿದೆ ಅನ್ನುವಂಥದ್ದು. ಎಸ್, ಅದರ ಕುರಿತಾಗಿ ಒಂದಿಷ್ಟು ಬ್ರೇಕಿಂಗ್ ಇದೆ, ಅದು ಕೂಡ ಗಮನಿಸ್ತಾ ಹೋಗೋಣ. ಎಸ್, ಸಂತ್ರಸ್ತೆ ಬಲೆಗೆ ಬೀಳಿಸಿಕೊಂಡಿದ್ದಂಥ ಪೊಲೀಸಪ್ಪ ಯಾವ ರೀತಿಯಾಗಿ ಒಂದಿಷ್ಟು ನಮಗೆ ಸಮಸ್ಯೆ ಆಗಿದೆ ರೀ, ಹಣದ ಒಂದಿಷ್ಟು ಮೋಸ ಆಗಿದೆ, ನಮ್ಗೆ ಯಾರೋ ಒಬ್ರು ಹಣ ಕೊಡಬೇಕಾಗಿತ್ತು, ಆದ್ರೆ ಆ ಹಣವನ್ನ ಕೊಡ್ತಾ ಇಲ್ಲ, ಹೆಂಗ್ ಮಾಡೋದು ಅಂತ ಅಂದಾಗ ಪೊಲೀಸ್ ಠಾಣೆಗೆ ಹೋಗ್ತಾರೆ. ಪೊಲೀಸ್ ಠಾಣೆಗೆ ಹೋದಂಥ ಸಂದರ್ಭದಲ್ಲಿ ಆ ಇನ್ಸ್ಪೆಕ್ಟರ್ ಏನಿದಾರಲ್ಲ ಸುನಿಲ್ ಅವ್ರನ್ನ ಭೇಟಿ ಆಗ್ತಾರೆ. ಈ ರೀತಿಯಾಗಿ ನಮಗೆ ಮೋಸ ಆಗಿದೆ ಅಂತ ಹೇಳ್ತಾರೆ. ಸೊ ಈ ಮೋಸ ಆಗಿದ್ದ ಬೆನ್ನಲ್ಲೇ ಇದೀಗ ಒಂದೊಂದೇ ಒಂದೊಂದೇ ಬಟಾಯಿ ಬಯಲಾಗ್ತಾ ಇರುವಂಥದ್ದು. ಡಿಜೆಹಳ್ಳಿ ಇನ್ಸ್ಪೆಕ್ಟರ್ ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ಸೇನು InspectorSunil ವಿರುದ್ಧ ಆರೋಪಗಳ ಸುರಿಮಳೆ. ಪರಿಚಿತರಿಗೆ ಹಣ ನೀಡಿ ಮೋಸ ಹೋಗಿದಂತ ಯುವತಿ, ಒಂದಿಷ್ಟು ಯಾರಿಗೆ ಪರಿಚಯ ಇತ್ತಲ್ಲ ಆ ಸಂತ್ರಸ್ತೆ ಯುವತಿ ಒಂದಿಷ್ಟು ದೂರನ್ನ ಕೊಡೋದಕ್ಕೆ ಡಿಜೆಹಳ್ಳಿ ಠಾಣೆಗೆ ಒಂದಿಷ್ಟು ಬಂದಿರ್ತಾರೆ. ಆ ಬಂದಂತ ಸಂದರ್ಭದಲ್ಲಿ ಏನಾಗುತ್ತೆ, ಡಿಜೆಹಳ್ಳಿ ಇನ್ಸ್ಪೆಕ್ಟರ್ ವಿರುದ್ಧ ಅತ್ಯಾಚಾರ ಆರೋಪ ಏನಿದೆಯಲ್ಲ, ಈ ಆರೋಪ ಕೇಳಿ ಬಂದಂತ ಸಂದರ್ಭದಲ್ಲಿ ಕೇಸ್ಗೆ ಕ್ಲಿಯರ್ ನೆನಪ ನೆನಪಿದೆ ನನಗೆ ಅಂತ ಒಂದಿಷ್ಟು ಯುವತಿ ಹೇಳ್ತಾ ಇರುವಂಥದ್ದು. ಇನ್ಸ್ಪೆ ಇನ್ಸ್ಪೆಕ್ಟರ್ ಒಂದ್ ಕಡೆ ಸುನಿಲ್ ಅವರು ಆರೋಪದ ಮೇಲೆ ಯಾವ ರೀತಿಯಾಗಿ ಆರೋಪ ಬರ್ತಾ ಇರುವಂಥದ್ದು. ಸೊ ನೋಡಿ, ಹಣದ ಮೋಸದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಟೇಷನ್ಗೆ ಬಂದಿರ್ತಾಳೆ. ಸ್ಟೇಷನ್ಗೆ ಬಂದಂತ ಸಂದರ್ಭದಲ್ಲಿ ಸಂತ್ರಸ್ತೆ ಬಲೆಗೆ ಬೀಳಿಸ್ಕೊಂಡ್ಬಿಡ್ತಾನೆ ಪೊಲೀಸಪ್ಪ. ಈ ಪೊಲೀಸಪ್ಪ ಹಿಂಗೆ ಅಂತಂದ್ರೆ ಒಂದಿಷ್ಟು ಏನೋ ಹಿಂದೆ ಮುಂದೆ ಯಾರು ಗೊತ್ತೇ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದ್ ಕಡೆ ಸಂಬಂಧಿಕರಿಗೆ ಹಣ ಕೊಟ್ಟಿರ್ತಾರೆ ಸಂತ್ರಸ್ತೆ. ಆ ಕೊಟ್ಟಂತ ಹಣವನ್ನ ರಿಕವರಿ ಆಗ್ತಾ ಇರಂಗಿಲ್ಲ, ಪೀಡಿಸುವಂತ ಕೆಲಸವನ್ನ ಮಾಡ್ತಿರ್ತಾರೆ. ಅವರು ಕೂಡ ಒಂದಿಷ್ಟು ಕೊಡೋದಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲೇ ಇರ್ತಾರೆ. ಅವಾಗ ಪೊಲೀಸ್ ಠಾಣೆಗೆ ಹೋಗ್ಬೇಕು. ಪೊಲೀಸ್ ಠಾಣೆಗೆ ಹೋದಂತ ಸಂದರ್ಭದಲ್ಲಿ ಒಂದಿಷ್ಟು ಕೇಸ್ ದಾಖಲೆ ಮಾಡೋಣ, ಎಫ್ ಐ ಆರ್ ಮಾಡ್ಸೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೋಗಿರ್ತಾರೆ. ಸೊ ಯಾವಾಗ ಈ ರೀತಿಯಾಗಿ ಒಂದಿಷ್ಟು ಪರಿಚಯ ಆರಂಭ ಆಗುತ್ತೆ, ಪರಿಚಯ ಸ್ನೇಹವಾಗಿ ಬೆಳೆಯುತ್ತೆ, ಸ್ನೇಹ ಆಗಿ ಅದು ಬೇರೆ ಲೆಕ್ಕಾಚಾರದಲ್ಲೇ ಹೋಗ್ಬಿಡುತ್ತೆ ಅನ್ನುವಂಥ ಲೆಕ್ಕ ಇದೆ ಈಗ. ಸೊ ಅವಾಗ ಏನಾಗುತ್ತೆ, ವಾಟ್ಸಪ್ ಚಾಟಿಂಗ್ ಮೂಲಕ ಇಬ್ಬರು ಕೂಡ ಒಂದಿಷ್ಟು ಆಪ್ತರಾಗ್ತಾರೆ. ಅವರು ನಂಬರ್ ಅಲ್ಲಿ ನಂಬರ್ ಎಕ್ಸ್ಚೇಂಜ್ ಆಗುತ್ತೆ, ಗುಡ್ ಮಾರ್ನಿಂಗ್, ಗುಡ್ ನೈಟ್ ಇವೆಲ್ಲವೂ ಕೂಡ ಆರಂಭ ಆಗುತ್ತೆ. ಆವಾಗ ಇಬ್ಬರೂ ಕೂಡ ಆಪ್ತರಾಗ್ಬಿಡ್ತಾರೆ. ಆಪ್ತರಾದಂಥ ಸಂದರ್ಭದಲ್ಲಿ ಸಂತ್ರಸ್ತೆ ನಂಬಿಸಿ ಲೈಂಗಿಕವಾಗಿ ಬಳಸ್ಕೊಂಡ್ಬಿಟ್ಟು ಒಂದ್ ಕಡೆ ಮೋಸ ಮಾಡಿದ್ದಾರೆ ಅನ್ನುವಂಥದ್ದು. ನೋಡಿ, ಇನ್ಸ್ಪೆಕ್ಟರ್ ವಿರುದ್ಧ ಈ ರೀತಿಯಾಗಿ ಗಂಭೀರ ಆರೋಪ ಕೇಳಿ ಬರ್ತಾ ಇರುವಂಥದ್ದು ನಿಜವಾಗ್ಲೂ ಕೂಡ ಬಹಳಷ್ಟು, ಯಾಕಂದ್ರೆ ಪೊಲೀಸ್ ಇಲಾಖೆಗೆ ಒಂದಿಷ್ಟು ಮಾನ ಮರ್ಯಾದೆ ತೆಗೆದಂಗಿದೆ ಇದು. ಯಾಕಂದ್ರೆ ಪೊಲೀಸ್ ಇಲಾಖೆನೇ ಒಂದಿಷ್ಟು ನಾಚಿಕೆ ಪಡುವಂತ ಇದು ಕೇಸ್ ಇದು. ಯಾಕಂದ್ರೆ ಇಷ್ಟರ ಮಟ್ಟಿಗೆ ಇನ್ಸ್ಪೆಕ್ಟರ್ ಆದವರು ಒಂದಿಷ್ಟು ಒಳ್ಳೆ ಹುದ್ದೆಯಲ್ಲಿ ಇರುವಂತ ಒಬ್ಬ ವ್ಯಕ್ತಿ ಈ ರೀತಿಯಾಗಿ ಕೆಲಸಕ್ಕೆ ಕೈ ಹಾಕ್ತಾನ ಅನ್ನುವಂಥ ಒಂದು ಮೊದಲನೇದಾಗಿ ಪ್ರಶ್ನೆ. ಅದರ ಜೊತೆಗೆ ಪರಿಚಯ ಆದ್ರೂ ಕೂಡ ತಮ್ಮ ಕೇಸ್ ಏನಾಗಿತ್ತು, ಯಾರು ಮೋಸ ಮಾಡಿದ್ರು, ಯಾರು ಹಣವನ್ನ ಕೊಡದೆ ಒಂದ್ ಕಡೆ ಸಂತ್ರಸ್ತೆಗೆ ಮೋಸ ಮಾಡಿದ್ರು, ಅಲ್ಲಿ ನ್ಯಾಯ ದೊರಕಿಸುವಂತ ಕೆಲಸ ಆಗಬೇಕಾಗಿತ್ತು. ಆದ್ರೆ ಸಂತ್ರಸ್ತೆಯ ಒಂದ್ ಕಡೆ ಸಲಿಗೆ ಅವರ ಜೊತೆ ಸಲಿಗೆಯನ್ನ ಆಗಿರುವಂಥದ್ದು, ಅದರ ಜೊತೆಗೆ ಮನೆ ಮಾಡಿ ಕೊಡ್ತೀನಿ, ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೋತೀನಿ, ಮನೆಯಲ್ಲಿ ಯಾರೂ ಕೂಡ ಇಲ್ಲ, ಹೆಂಡತಿ ಊರಿಗೆ ಹೋಗಿದ್ದಾಳೆ ಬಂದ್ಬಿಡು, ಒಂದ್ ಕಡೆ ಮನೆ ಲೊಕೇಶನ್ ಕಳಿಸುವಂಥದ್ದಾಗಿರ್ಬೋದು, ಈ ಮನೆಗೆ ಎಷ್ಟೊಂದಿದೆ, ಆ ಕಡೆ ಅಷ್ಟೊಂದಿದೆ, ಬೇರೆ ಬೇರೆ ಮನೆಗಳು ನೋಡಬೇಕು, ಫಸ್ಟ್ ಫ್ಲೋರ್ನಲ್ಲಿ ಇದೆ, ಸೆಕೆಂಡ್ ಫ್ಲೋರ್ನಲ್ಲಿ ಮನೆ ಇದೆ, ಈ ರೀತಿಯಾಗಿ ಒಂದಿಷ್ಟು ಚಾಟನ್ನು ಆರಂಭ ಮಾಡ್ತಾರೆ. ಈ ಚಾಟ್ ಆರಂಭ ಆಗ್ತಿದ್ದ ಹಾಗೆ ಒಂದು ವರ್ಷದಲ್ಲಿ ಮೂರು ಬಾರಿ ಅತ್ಯಾಚಾರ ಮಾಡಿದ್ದಾರೆ. ಮನೆ ಕರೆಸಿ, ಹೋಟೆಲ್ಗೆ ಕರೆಸಿ ಈ ರೀತಿಯಾಗಿ ಅತ್ಯಾಚಾರ ಮಾಡಿದ್ದಾರೆ ಅಂತ ನೇರವಾಗಿ ಸಂತ್ರಸ್ತೆ ಇನ್ಸ್ಪೆಕ್ಟರ್ ಸುನಿಲ್ ಅವರ ಮೇಲೆ ಆರೋಪವನ್ನು ಮಾಡ್ತಾ ಇರುವಂಥದ್ದು. ಅಂತಂದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಬೈಟ್ ಕೂಡ ಇದೆ ನೋಡಿ, ಯಾಕೆ ಪರಿಚಯ ಆಯಿತು, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಮಾತಾಡಿದ್ದಾರಂತೆ. ಹೆಸರು ದೂರು ದಾಖಲಿಸಿಕೊಂಡಿದ್ದ ಇನ್ಸ್ಪೆಕ್ಟರ್ ಸುನಿಲ್ ಸಮಸ್ಯೆ ಬಗೆಹರಿಸುವುದಾಗಿ ಹೇಳಿದಂತ ಇನ್ಸ್ಪೆಕ್ಟರ್ ಸುನಿಲ್ ಅವರು ಸಮಸ್ಯೆಗಳು ಏನಿದಾವಲ್ಲ ಅದೆಲ್ಲವೂ ಕೂಡ ಬಗೆಹರಿಸುವಂತ ಕೆಲಸವನ್ನ ಮಾಡ್ತೀನಿ. ಯುವತಿ ನಂಬರ್ ಪಡೆದು ಸ್ನೇಹ ಸಂಪಾದಿಸಿದಂತ ಸುನಿಲ್ ನಿತ್ಯ ಚಾಟ್ ಮಾಡ್ತಾ ಇದ್ದಂತ ಪ್ರೀತಿಗೆ ಪ್ರೀತಿಯ ಬಲೆ ಬೆಳೆಸ್ಕೊಂಡ್ಬಿಟ್ರು. ನೋಡಿ, ಮದುವೆ ಆಗಿ ಮಕ್ಕಳಿದ್ರು ಕೂಡ ಯುವತಿಯೊಂದಿಗೆ ಲವ್ವಿ ಡವ್ವಿ ಶುರು ಮಾಡ್ಬಿಟ್ಟಿದ್ರಂತೆ. ದೈಹಿಕವಾಗಿ ಬಳಸ್ಕೊಂಡು ಮದುವೆ ಆಗುವುದಾಗಿ ಮಾತು ಕೊಟ್ಟಿದ್ರಂತೆ. ಈ ಹಿಂದೆ ಬೇರೊಬ್ಬರನ್ನು ಕೂಡ ಪ್ರೀತಿಸಿ ಬ್ರೇಕಪ್ ಆಗಿದ್ದಂತ ಯುವತಿ. ಸೊ ಈ ವಿಚಾರಗಳೆಲ್ಲವೂ ಕೂಡ ಸುನಿಲ್ ಬಳಿ ಹೇಳ್ಕೊಂಡಿದ್ದಂತ ಯುವತಿ, ನನಗೆ ಬ್ರೇಕಪ್ ಆಗಿದೆ, ನಾನು ಬೇರೆಯವ್ರ ಜೊತೆಗೂ ಕೂಡ ಇದ್ದಂಥ ಸಂದರ್ಭದಲ್ಲಿ ನನಗೆ ಮೋಸ ಆಗಿದೆ, ನಾನು ಬೇರೆ ಯುವಕರಿಗೆ ಒಂದಿಷ್ಟು ಪ್ರೀತಿ ಮಾಡಿದಂಥ ಸಂದರ್ಭದಲ್ಲಿ ನನಗೆ ಮೋಸ ಆಗ್ಬಿಟ್ಟಿದೆ, ಹಾಗಾಗಿ ಎಲ್ಲವೂ ಕೂಡ ಅಂತಂದ್ರೆ ಗೊತ್ತಾಗ್ಬಿಟ್ಟಿತ್ತು ಸುನಿಲ್ ಅವರಿಗೆ, ಈ ಹಿಂದೆ ಮುಂದೆ ಯಾರೂ ಇಲ್ಲ, ಒಂದು ಕಡೆ ನೊಂದು ಬಂದವರಿಗೆ ಆ ಧೈರ್ಯವನ್ನ ತುಂಬುವಂಥ ಕೆಲಸ ಮಾಡಬೇಕಾಗಿತ್ತು, ಅವರ ಬೆನ್ನೆಲುಬಾಗಿ ನಿಲ್ಲಬೇಕು ಅನ್ನುವಂಥದ್ದು ಅವರ ಒಂದು ಪರಿಚಯ ಆಗಿತ್ತು. ಆದರೆ ಅದು ಬೇರೆ ಬೇರೆ ರೀತಿಯಾಗಿ ಓಡಾಡುವಂಥ ಕೆಲಸ ಆಗ್ತಾ ಇದೆ. ನೋಡಿ, ಸುನೀಲ್ ಅವರು ನಂಬರ್ ಎಕ್ಸ್ಚೇಂಜ್ ಮಾಡ್ಕೋತಾರೆ. ಅಲ್ಲಿ ನಂಬರ್ ಎಕ್ಸ್ಚೇಂಜ್ ಆಗ್ತಿದ್ದ ಹಾಗೆ ಒಂದಿಷ್ಟು ಮೆಸೇಜ್ ಚಾಟ್ಗಳು ಆರಂಭ ಆಗುತ್ತೆ. ಅಲ್ಲಿ ಚಾ ಆರಂಭ ಆಗ್ತಿದ್ದ ಹಾಗೆ ಒಂದಿಷ್ಟು ಈ ವಾಟ್ಸಪ್ ಚಾಟ್ಗಳು ನೋಡಿದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಬಹಳಷ್ಟು ಫೀಲಿಂಗ್ ಆಗಿರುವಂಥ ಒಂದಿಷ್ಟು ವಿಡಿಯೋಗಳನ್ನು ಹಾಕುವಂಥ ಕೆಲಸ ಆಗುತ್ತೆ. ನಾ ಎಷ್ಟು ಇಷ್ಟ ಅಷ್ಟು ಅಂತಂದರೆ ಏನ್ರಿ ಪೊಲೀಸ್ ಇಲಾಖೆ, ಹೌದಪ್ಪ, ನಿಜವಾಗ್ಲೂ ಕೂಡ ಹೆಮ್ಮೆ ಅನಿಸುತ್ತೆ. ನೋಡಿ, ನೀವು ಗಮನಿಸ್ತಾ ಇದ್ದೀರಾ, good morning, I have a great day ಅನ್ನುವಂಥ ಲೆಕ್ಕಾಚಾರದಲ್ಲಿ ಆ ದಿನ ಅಂತಂದ್ರೆ ಆರಂಭದ ದಿನದಲ್ಲಿ ನಿಜವಾಗ್ಲೂ ಕೂಡ have A great day. ಆದರೆ ಅದಾದ ನಂತರ ಈಗ ಗೊತ್ತಾಗುತ್ತೆ ಯಾವ ಗ್ರೇಟ್ ಡೇನೋ ಏನು ಕತೆನೋ, ಯಾಕಪ್ಪ ಮಾಡಿಬಿಟ್ಟೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಸುನೀಲ್ ಅವರು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿರುತ್ತೆ. ಸೊ ನೋಡಿ, ಆ ಆಗಿರುವಂಥ ಎಲ್ಲ ಅಂದರೆ ಯಾವಾಗ ಮೋಸ ಆಯಿತು, ಈ ರೀತಿಯಾಗಿ ನನ್ನ ಜೊತೆ ಮೋಸ ಆಗ್ತಾ ಇದೆ, ಈ ಬರೀ ಕೇವಲ ನನ್ನ ಬಳಸ್ಕೊಂಡ್ಬಿಟ್ರು ಅನ್ನುವಂಥ ಲೆಕ್ಕಾಚಾರದಲ್ಲಿ ಸಂತ್ರಸ್ತ ಇರ್ತಾಳೆ. ಇದೀಗ ಒಂದಿಷ್ಟು ದೂರು ಕೊಡುವಂಥ ಕೆಲಸವನ್ನ ಮಾಡ್ತಾಳೆ. ನೋಡಿ, ಆರಂಭದಲ್ಲೇ ಒಂದಿಷ್ಟು ಪ್ರೀತಿ, ಪ್ರೇಮ, ಸಲಹೆ ಎಲ್ಲವೂ ಕೂಡ ಆರಂಭ ಆಗಿರುತ್ತೆ. ಯಾಕಂದ್ರೆ ಈಗ ಕೇವಲ ಒಂದು ಕಡೆಯಿಂದ ಚಪ್ಪಾಳೆ ಆಗೋದಿಲ್ಲ, ಎರಡೂ ಕೂಡ ಇಬ್ಬರೂ ಕೂಡ ಒಂದಿಷ್ಟು ಸಂತ್ರಸ್ತ ಇದೀಗ ಆರೋಪ ಮಾಡ್ತಾ ಇರುವಂಥದ್ದು. ಮೊದಲನೇದಾಗಿ ಈ ಚಾಟ್ ನೋಡಿದಂಥ ಸಂದರ್ಭದಲ್ಲಿ ಇದು ಯಾವ ರೀತಿಯಾದಂಥ ಆರೋಪಗಳು ಅಂತ ನನಗೆ ಕಾಣಿಸ್ತಾ ಇಲ್ಲ ನಿಜವಾಗ್ಲೂ ಕೂಡ. ಅಂತಂದ್ರೆ ಅವರು ಚಾಟ್ ಮಾಡಬೇಕಾದಂಥ ಸಂದರ್ಭದಲ್ಲಿ ಅವರಿಗೆ ಬೇಡವಾಗಿತ್ತು ಅಂತಂದ್ರೆ ಸಹಜವಾಗಿ ಬೇಡವಾಗಿತ್ತಪ್ಪ, ಯಾಕೆ ಇಷ್ಟೊಂದೆಲ್ಲ ಚಾಟ್ಗಳು ಮಾಡಿದ್ರು, ಏನು ಕತೆ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಅದರ ಜೊತೆಗೆ ಪೊಲೀಸ್ ಇಲಾಖೆಯಲ್ಲಿ ಇದ್ಕೊಂಡು ಒಂದು ಉನ್ನತ ಹುದ್ದೆಯಲ್ಲಿ ಇಟ್ಕೊ ಇಟ್ಕೊಂಡು ಇಂಥ ವ್ಯಕ್ತಿ ಈ ರೀತಿಯಾಗಿ ಮಾಡ್ತಾನೆ ಅಂತಂದಾಗ ನೋಡಿ, D J Halli K G Halli ಅಂತಂದಾಗ ಆ ಭಾಗದಲ್ಲಿ ಆ ಪೊಲೀಸ್ ಇಲಾಖೆಗೆ ಇರುವಂಥ ಒಂದಿಷ್ಟು ಮರ್ಯಾದೆ ಅದೆಲ್ಲವೂ ಕೂಡ ಜಾಸ್ತಿ ಆಗಿರುತ್ತೆ.